ನೋಡ್ರಿ, ಯಾಕಪ್ಪ ಅಂತಂದ್ರೆ ಅಲ್ಲಿ ಹೊರಗಡೆ ಹಚ್ಚಿರ ನಾನು ನಾಳೆಗೆ ಬೆಂಗಳೂರಿಗೆ ಹೋಗವ, ಅದಕ್ಕೋಸ್ಕರ ಇಲ್ಲಿ ಇವತ್ತಿಲ್ಲ ನಾಳೆಗೆ ಹೋಕ್ಕೇನ್ರಿ ನಾನು.
ನಾಳೆಗಲ್ರಿ, ಇವತ್ತ ಹೊಕ್ಕಾನ್ರಿ ಅವ.
ಯಾಕಂದ್ರೆ ಅದಕ್ಕೋಸ್ಕರ ಒಳಗೆ ಹಚ್ಚಿಬಿಟ್ಟೆನ ಅದನ್ನು. ನೋಡ್ರಿ, ಇಲ್ಲಿ ಲೈಟ್ ಹಾಕ್ಸೀನಿ, ಇದನ್ನು ಲೈಟ್ ಹಾಕಿಸಿ. ಮತ್ತು ನಿಮಗೆ ಇನ್ನೊಂದು ತೋರ್ಸೋದು ಮರ್ತೆ ನೋಡ್ರಿ, ಇಲ್ಲಿ ನೋಡ್ರಿ, my life is my ಅದಾರ ನೋಡ್ರಿ ಇವ್ರ. ನೀವಂತೂ ಇಲ್ಲಿ ಇರೋದು ಬೇಡ, ನೀವು ಮನೆ ಬರ್ದ ಮನ್ಯಾಗ ಇರೋದಿಲ್ಲ, ನೀವು ಬೆಂಗ್ಳೂರಿಗೆ ಹೋಗ್ರಿ ಅಂತ ಕಳ್ಸಕತ್ಬಿಟ್ರ ನಮ್ಮನ್ನು. ಮತ್ತು ನಾವು ಬೆಂಗ್ಳೂರಿಗೆ ಹೋಗ್ಬೇಕು ನಾಳೆಗೆ.
ಮತ್ ಏನ್ರಿ ಮಾಡ್ಲಿ, ಇಲ್ಲಿ ನೋಡ್ರ ಅವ್ರಿಗೆ ಕೆಲ್ಸಾನ ಸಿಗಂಗಿಲ್ಲ. ನನಗ ಅನ್ಸಿದ ಪ್ರಕಾರ ಅನ್ಸಿದ ಪ್ರಕಾರ ಅಲ್ಲ, ನಿಜವಾಗ್ಲೂ ಅವ್ರಿಗೆ ಅವ್ರಿಗೆ ಹೊಂದುವಂತ ಕೆಲಸ ಇಲ್ಲಿ ಸಿಗಂಗಿಲ್ಲ. ಸಿಕ್ಕರು ಒಂದ್ ವೇಳೆ ಅವು ಭಾಳ ವಜ್ಜಾರ ಇರ್ತಾವು, ಇಲ್ಲಾಂದ್ರ ಮಾಡಾಕರ ಆಗ್ಲಂಗಿರ್ತಾವು. ಪಾಪ ಆಪ್ರೇಷನ್ ಮನುಷ್ಯರಿ, ಹಿಂಗಾಗಿ ನನಗೂ ಒಂಥರ ಏನೋ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನ.
Welcome back to my channel B K vlogs. Friends, ಬರ್ರಿ ನಾವು ಈಗ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀವಿ. ಇಲ್ಲಿ ನೋಡ್ರಿ, ಮೇಡಮ್ ಅವರು ವಿಡಿಯೋ ಅಪ್ಲೋಡ್ ಮಾಡ್ಯಾರ, ಅದಕ್ಕೋಸ್ಕರ ಅವರು ಫುಲ್ ಬಿಜಿ ಅದಾರ ಈಗ. ನೋಡ್ರಲ್ಲಿ, ನೋಡಕತ್ತೀನಿಲ್ಲ ನಮ್ಮ ಕಡೆ ಅವರು, ಯಾಕಂದ್ರೆ ಅವರು ಬಿಸಿ ಮೇಡಮ್ ಈಗ ಬಿಜಿ. ಬರ್ರಿ, ಇಲ್ಲಿ ರೆಡಿ ಆಗತ್ತಾವು. ಏನಪ್ಪ ಅಂಟೆಡನ್ ಇಲ್ಲಿದ ಪಲಾವ್ ಮಾಡಾಕತ್ತಾಳ ಅಂತ ತಿಳ್ಕೊಳಕೋಬಿಡ್ರಿ.
ಪಲ್
ಅವಲಕ್ಕಿ ಹಂಗೆ ಮಾಡ್ತಾಳೆ ನನ್ನ ಹೆಂಡ್ತಿ. ಅವಲಕ್ಕಿ ಮಾಡಂದ್ರೆ ಪಲಾವ್ ಮಾಡ್ತಾಳೆ, ಪಲಾವ್ ಮಾಡಂದ್ರೆ ಅವಲಕ್ಕಿ ಮಾಡ್ತಾಳೆ. ಇಲ್ಲೇ ನೋಡ್ರಿ, ಇಲ್ಲ ನೋಡ್ರಿ, ಈಕೆ ನೋಡ್ರಿ, ಡಿಫ್ರೆಂಟ್ ಹುಡುಗಿ ಬಿಡಿಯಾಕತ್ತಾಳ, ನನ್ನ ಬಿಡಿಯಾಕತ್ತಾಳ ನೋಡ್ರಿ. ಏನು ಎಲ್ಲಿಂದ ಹಿಡ್ಕೊಂಬಂದಾರೇನ್ರಿ ಇದನ್ನು ನೋಡ್ರಿ. ಏನು ಮಾಡ್ತೀರಿ, ಇಂಥ ಕೆದಾಳ. ಕ್ಯಾ ಬಾತ್ ಹೈ ಬೈ, ತುಮಾರ ನಸೀಬ್ ತು ಖರಾಬ್ ಹೈ, ಕ್ಯಾ ಕರ್ನೆ. ಹ್ಞೂ ನೋಡ್ರಿ ಹೆಂಗೈತಿ ಹೆಂಗೈತಿ ನೋಡ್ರಿ ನಮ್ದು. ಏನು ಹೇಳ್ರಿ ಇದು?
ರಾಕ್ಷಿ ಅಣ್ಣ, ರಾಕ್ಷಿ.
ಟಡನ್ ಟನ್ ಟಡನ್.
ಟಡನ್ ಟಡನ್.
ಬರ್ರಿ, ಈಗ ನಾವು ಏನಪ್ಪ ಅಂತಂದ್ರೆ ಈಕಿ ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಎಸ್, ನನ್ನ ಸಂಬಂಧ ನನ್ನ ಸಂಬಂಧ ಅಂತೆಲ್ಲ ಬಿಟ್ಟಿದ್ದೆ.
ಇವ್ರ ಸಂಬಂಧ ಬಿಟ್ನ್ರಿ ನಾ.
ಸ್ವಲ್ಪ ನಂದು ಕೆಲಸದ ಸಲುವಾಗಿ ಪ್ರಾಬ್ಲಮ್ ಆಗೈತಿ, ಅದಕ್ಕೋಸ್ಕರ ಬಿಟ್ಟಿದ್ದೆ. ಇಲ್ಲಾಂದ್ರೆ ಆಕಿ ಹೊಕ್ಕಿದ್ಲ ಇವತ್ತು, ನಾನೇ ಬಿಟ್ಟು ಬರಾಮಿದ್ದೆ. ಬಟ್ ನೋಡೋಣ, ನಾಳೆಗೆ ಕನ್ಫರ್ಮ್ ಆತಪ್ಪ ಅಂತಂದ್ರೆ ಈಕಿನ ಕಳಿಸ್ಬಿಡೋಣ. ಬರ್ರಿ, ಈಗ ನಿಮ್ಗೆ
ಕಳ್ಸಾರಿ ಅವ್ ಮ್ಯಾಲ ಒಮ್ಮೆ
ಇಲ್ಲಿ ಪಲಾವ್ ರೆಡಿ ಆಗತೈತಿ. ಪಲಾವ್ ತಿನ್ನೋ ಮುಂದೆ ಸಿಗ್ತ.
ನೀನು ತಳ ಕುಂದ್ರ ಮತ್ತೆ ಭಾಳ ನಾಟಕ ಮಾಡಬೇಡ ಬಾ ಬಾ. ಹ್ಞೂ ನೋಡ್ರಿ ಹೆಂಗೆ ಬರ್ತದೆ ನೋಡ್ರಿ. ನಾವು ಇಲ್ಲಿ ಮಸ್ತ್ ಪಲಾವ್ ರೆಡಿ ಆಗೈತಿ, ಪಲಾವ್ ತಿಂತೇವೆ ಈಗ.
ಏನಿಲ್ಲ, ನಾ ಪಲಾವ್ ಯಾಕಂತಿ ಮತ್ತೆ? ಹಂಗೆ ಯಾಕೆ ಅನ್ಬೇಕು ಮತ್ತೆ? ನನಗೆ ಯಾಕೆ ಹೊಡಿತಿ ಮತ್ತೆ?
Not bad but
Hey guys, welcome back.
Jabardasth ಅದಾವ. ಪಲಾವ್ ಅಲ್ಲ, ಕಾಮಿಡಿ ಮಾಡಿದೆ. ಅವಲಕ್ಕಿ ಬರ್ರಿ ತಿನ್ನೋಣಂತ. ತಿಂದ ನೋಡ್ರಿ ಇಲ್ಲಿ ಇಲ್ಲಿ ಬಂದು ನಿಂತಾನಿವ ಸಾಲಿಗೆ ಹೋಗಿ. ನೋಡ್ರಿ, ಸಾಲಿಗೆ ಹೋಗಿ ಹಳ್ಳಿಟ್ಟು ತಗೊಂಡು ಪಲಾವ್ ತಗೊಂಡು ಬಂದಾನ. ಪಲಾವ್ನ ಬಿರಿಯಾನಿನ
ಪಲಾವ್.
ಪಲಾವ್.
ಎದ್ರದದು?
ಹಲ್ಲಿ ಕಟ್ಟಿಂಗ್.
ಹಾಂ,
ಹಳ್ಳಿ.
ಅಲ್ಲಿ.
ಏನು ಹಳ್ಳಿ
ಹಳ್ಳಿ ಹಿಟ್ಟಿನ ಉಂಡಿ ಪಲಾವ್.
ಅಲ್ಲಿ ನೂಟಿ ಅಂಡಿ.
ಎದ್ರದು?
ಪಲಾವು.
ಹ್ಞೂ ಇಲ್ಲಿ ನೋಡ್ರಿ, ಈಕಿ ಬಕ್ಕೊಂದು ಅಡ್ಡಾಡಕತ್ತಾಳ ಇಲ್ಲಿ.
ಸಿಕ್ ಶಕ್.
ಹ್ಞೂ ಹಾಂ ಇಲ್ಲಿ ನೋಡ್ರಿ ಊಟ. ಸಾರದ ಕೆಳಗಡೆ ಕೆಡವಿ
ಜೈ ಶ್ರೀರಾಮ್. ಎಲ್ಲಿ?
ಬರ್ರಿ. ಈಗ ಪಟ ಪಟ ಊಟ ಮಾಡೋಣಂತ. ಊಟ ಮಾಡಿ ಸಿಗ್ತೇನಂತ.
ಜೈ ಶ್ರೀರಾಮ್.
ಯಾಕಪ್ಪ ಅಂತಂದ್ರೆ ಈಗಿಲ್ಲೇ ನೋಡ್ರಿ, ಈಗ ಟೈಮ್ ಬಂದ್ಬಿಟ್ಟು ಎರಡು ಮೂವತ್ತ್ನಾಲ್ಕು ಆಗೈತಿ.
ಓಯ್ ಬೇ ಉಯ್ ವಾ.
ಈಗ ಊಟ ಮಾಡಾಕತ್ತೀವಿ. ಇವ ಭಾಳ ತಕ ಬಂದ, ಇವ ಬಂದು ಹಳ್ಳಿಟ್ಟಿನ ಉಂಡೆ ತೊಗೊಂಬಂದು ಕೊಟ್ಟಿದ್ದ ಶಾಲ್ಯಾಗಿಂದ.
ಏನತ್ತೆ?
ಅದು ತಿಂದೀವಿ. ತಿಂದು ಈಗ ಕುಂತೇವಿ ಊಟಕ್ಕೆ. ಊಟ ಮಾಡಿ ಸಿಗ್ತೇವಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಹೇ ಗೈಸ್, ಬನ್ನಿ ನೋಡ್ರಿ, ಈಗ ನಮ್ಮ ಊರಾಗ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ನೋಡ್ರಿ. ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಈಗ ಸ್ಟಾರ್ಟ್ ಆಗೈತಿ. ಸ್ಟಾರ್ಟ್ ಆಗೈತಿ ಅಂದ್ಕೊಳ್ಳ ನಿಂದ್ರಕತ್ಬಿಟ್ಟೈತೆ ಅದು. ಅದಕ್ಕೆ ನೋಡ್ರಿ, ನಾವು ಮಳೆ ಒಳಗೆ ನೀರು ಬರ್ತೈತಂತ ಇಲ್ಲಿ ಹಳೆ ಹಾಕೀವಿ. ಎಲ್ಲದ ಮಣ್ಣು ಸೋರಿದ್ದ ಇವು ಇಲ್ಲ, ಇವತ್ತು ಅದಾನ. ನೋಡೋಣಂತ ಏನಕ್ಕೈತೆ ಅಂತೇಳಿ. ಬರ್ರಿ, ಮತ್ತು ನಾವು ಎಂದಿನಂತ ಅಂದ ಹಂಗೆ ನಾವು ನಾಳೆಗೆ ಮತ್ತೆ ಹೊಂಟಿವಿ ಕೆಲ್ಸಕ್ಕೆ. ನಮಗಂತರೂ ಅದಾರ ನೋಡ್ರಿ ಇವ್ರ. ನೀವಂತರೂ ಇಲ್ಲಿ ಇರೋದು ಬೇಡ, ನಿಮ್ಮ ಮನೆ ಬರ್ದ ಮನ್ಯಾಗ ಇರೋದಿಲ್ಲ, ನೀವು ಬೆಂಗ್ಳೂರಿಗೆ ಹೋಗ್ರಿ ಅಂತ ಕಳ್ಸಕತ್ಬಿಟ್ರ ನಮ್ಮನ್ನ. ಮತ್ತು ನಾವು ಬೆಂಗ್ಳೂರಿಗೆ ಹೋಗ್ಬೇಕು ನಾಳೆಗೆ.
ಮತ್ ಏನ್ರಿ ಮಾಡ್ಲಿ, ಇಲ್ಲಿ ನೋಡ್ರ ಅವ್ರಿಗೆ ಕೆಲ್ಸಾನ ಸಿಗಂಗಿಲ್ಲ. ನನಗ ಅನ್ಸಿದ್ ಪ್ರಕಾರ ಅನ್ಸಿದ್ ಪ್ರಕಾರ ಅಲ್ಲ, ನಿಜವಾಗ್ಲೂ ಅವ್ರಿಗೆ ಅವ್ರಿಗೆ ಹೊಂದುವಂತ ಕೆಲಸ ಇಲ್ಲಿ ಸಿಗಂಗಿಲ್ಲ. ಸಿಕ್ಕರು ಒಂದ್ ವೇಳೆ ಅವು ಭಾಳ ವಜ್ಜಾರ ಇರ್ತಾವು, ಇಲ್ಲಾಂದ್ರ ಮಾಡಾಕರ ಆಗ್ಲಂಗಿರ್ತಾವು. ಪಾಪ ಆಪ್ರೇಷನ್ ಆದ ಮನುಷ್ಯರ್ರಿ, ಹಿಂಗಾಗಿ ನನಗೂ ಒಂಥರ ಏನೋ
ಖಾಲಿ ಖಾಲಿ ಹಾಕೊಂಡ್ರಲ್ಲಿ ನಮ್ಮ ಮಮ್ಮಿ ಖಾಲಿ ಹಾಕೊಂಡು ಖಾಲಿ.
ಇದಾಗ್ತೈತಿ, ಫೀಲಿಂಗ್ ಆಗ್ತೈತಿ. ಸುಮೇರನಿ ಫೀಲಿಂಗ್ ಆಗ್ತೈತಿ. ಇಲ್ಲಿ ಇಟ್ಕೊಳಕೇನಿಲ್ಲ, ಇಲ್ಲಿ ಇದ್ರನ ಭಾಳ ಚಲೋ ರೀ ನನ್ಗೆ ನಿಜ ಹೇಳ್ಬೇಕಂದ್ರೆ. ಆದ್ರೆ ಇಲ್ಲಿ ಅವ್ರಿಗೆ ಕೆಲಸ ನೀಗುದಿಲ್ಲ. ಯಾ ಅದ್ರಾಗೂ ಮತ್ತು ನಮ್ದು ಫೈನಾನ್ಷಿಯಲ್ ಪ್ರಾಬ್ಲಮ್ ಬೇರೆ ಐತಿ. ಅದ್ರ ಸಲುವಾಗಿ ಅವ್ರನ್ನ ಹೋಗ್ರಿ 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 ಅಂತ ಗಂಟು ಬಿದ್ದಿಟ್ಟೇನಿ. ಅದ್ರ ಸಲುವಾಗಿ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ, ನಾ ಕಡಾಮುಡಿ ಹೇಳಿರಿ ಆಗಲ್ಲ. ಅದಕ್ಕೆ ಶಟ್ಗನ್ ಸುಮ್ಮನೆ ಕುಂತು ಬಿಟ್ಟೀನಿ ರೀ ನಾನು, ಏನು ಮಾತಾಡೋಕ್ಕಿಲ್ಲ. ಈಗ ನೋಡ್ರಿ ತಾವ ಹೋಗಾಕ ರೆಡಿ ಹಾಕುಂತಾರ. ಅದೇ ಸುಳ್ಳು ಹೇಳ್ಬಾರ್ದು, ಅವ್ರ ಹೋಗ್ತಾರ ಅವ್ರ ಬರ್ತಾರ ಪಾಪ, ಹಂಗೇನಿಲ್ರಿ ನನ್ನ ಗಂಡ.
ಹ್ಞೂ
ಅಂದ್ರೆ ಅವ್ರಿಗೂ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗ್ತೈತ್ರಿ, ನಿಜ ಹೇಳ್ತಾನೆ. ಮತ್ತು ಭಾಳ ಅಂದ್ರೆ ಭಾಳ ಟೆನ್ಷನ್ ಐತಿ, ನನಗಿಂತ ಅವ್ರಿಗೆ ಟೆನ್ಷನ್ ಐತಿ. ಯಾಕಂದ್ರೆ ಅವ್ರೆಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ಮನ್ಯಾಗ ನನ್ನೂ ಮ್ಯಾನೇಜ್ ಮಾಡಬೇಕು, ಮಗನ್ನೂ ಮ್ಯಾನೇಜ್ ಮಾಡಬೇಕು, ಇತ್ತಾಗ ಮನಿತನನೂ ನಡೆಸ್ಬೇಕು. ಆಮೇಲೆ ನಂದು ಫುಲ್ ಈಗ ಏನಿಲ್ಲ ಅಂದರೂ ಮತ್ತು ಹತ್ತು ಸಾವಿರ ರೂಪಾಯಿ ನಂದಾಗ ಕಟ್ಟುದ ಬರ್ತೈತ್ರಿ, ಅದನ್ನು ಮ್ಯಾನೇಜ್ ಮಾಡ್ಬೇಕ್ರಿ ಅವ್ರು. ಮತ್ತು ಇಷ್ಟು ಟೋಟಲಿ ಮನಿನ ನಡೆಯೋದು ಅವರಿಂದ ರೀ ನನ್ಗೆ ಈ ಈಗಿನ ಮಟ್ಟಿಗೆ. ಇಷ್ಟು ದಿವಸ ಏನ ನಾನು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಿದ್ದೆ, ಅದ್ರಾಗ ಸ್ವಲ್ಪ ಸ್ವಲ್ಪ ಕೈವಾಡ ನಂದು ಇರ್ತಿತ್ತು. ಆದ್ರೆ ಈಗಂತೂ ಏನಿಲ್ಲ, ಯಾಕಂದ್ರೆ ಹುಡುಗನ ನೋಡ್ಕೊಳಕ್ಕೆ ಯಾರು ಇಲ್ಲದಕ್ಕೆ ನನ್ನ ಗಂಡ ನನ್ನ ಮನ್ಯಾಗ ಕುಂದ್ರಿಸಿ ಹೊಂಟಾರ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮಿಂದಾರ ನಮ್ಗೆ ಏನದ ಪೇ ಯೂಟ್ಯೂಬ್ ಪೇಮೆಂಟ್ ಬರೋಂಗ ಸ್ವಲ್ಪ ಇದನ್ನು ಮಾಡಿರಿ. ನಾನು ಆ ಚಾನಲ್ ಒಳಗೆ ನನಗೂ ಸಪೋರ್ಟ್ ಮಾಡಿರಿ, ಹಂಗೆ ಈ ಚಾನಲ್ ಒಳಗೆ ಇವ್ರಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಹಂಗೆ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್.
ನೋಡ್ರಿ, ನಮ್ಮ ಮೇಡಮ್ ಅವ್ರದ್ದು ಭಾಷಣ ಈಗ ಮುಗೀತ.
ಭಾಷಣ ಭಾಷಣ ಅನ್ನಿಸ್ತನ ಅದು ನಿನಗೆ?
ಈಗ ಮುಗೀತ. ಇವ ಇಲ್ಲಿ ನೋಡ್ರಿ, ಇಲ್ಲಿ ಇವ ಈಗಿದ ಇಲ್ಲಿದ ಮುಕ್ಳಿ ಮ್ಯಾಕ್ ಮಾಡ್ಕೊಂಡು ಗಾಡಿ ಆಡಾಕತ್ತಾನ. ಇಲ್ಲೈತಿ ನಮ್ಮ ಚುಕ್ಕಿ. ಬರ್ರಿ, ನಮ್ಮ ಚುಕ್ಕಿದ ಒಮ್ಮೆ ನೋಡ್ಕೊಂಬಂದ್ಬಿಡ್ರಿ ನೀವು, ತೋರಿಸ್ತೇನೆ ನಿಮಗೆ. ನೋಡ್ರಿ, ಯಾಕಪ್ಪ ಅಂತಂದ್ರೆ ಅಲ್ಲಿ ಹೊರಗಡೆ ಹಚ್ಚಿರ ನಾನು ನಾಳೆಗೆ ಬೆಂಗಳೂರಿಗೆ ಹೋಗವ, ಅದಕ್ಕೋಸ್ಕರ ಇಲ್ಲೇ ಇವತ್ತಿಲ್ಲ, ನಾಳೆಗೆ ಹೋಕ್ಕೇನ್ರಿ ನಾನು.
ನಾಳೆಗಲ್ರಿ, ಇವತ್ತ ಹೋಗ್ತಾನ್ರಿ ಅವ.
ಯಾಕಂದ್ರೆ ಅದಕ್ಕೋಸ್ಕರ ಒಳಗೆ ಹಚ್ಚಿಬಿಟ್ಟೆನ ಅದನ್ನು. ನೋಡ್ರಿ, ಇಲ್ಲಿ ಲೈಟ್ ಹಾಕ್ಸೀನಿ. ಇದನ್ನು ಲೈಟ್ ಹಾಕಿಸಿ ಮತ್ತು ನಿಮಗೆ ಇನ್ನೊಂದು ತೋರ್ಸೋದು ಮರೆತೆ ನೋಡ್ರಿ. ಇಲ್ಲಿ ನೋಡ್ರಿ, My life is my wife, my smile is my wife, my life line is my wife, my love is my wife, she is the best wife. I love you so much my dear Kaveri. This is my wife name.
ನೀರಾಗಲೇ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ್ನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇ ನಿನ್ನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇ ನಿನ್ನ ನಿನ್ನ ಹೊತ್ತುಕೊಂಡು ಹೋಗಲು ಕೇಳದೆ ದೇವಿ ವರವ ಕೊಡು, ಹೊಗಳದೆ.
But ಅವಳ ಅದನ್ನು ಹಾಕಿಸ್ಕೊಂಬಂದಿಂದ ಏನು ರಿಯಾಕ್ಷನ್ ಬರಲಿಲ್ಲ ಆಕಿದ. ನೋಡ್ರಿ, ನಮ್ಮ ಚುಕ್ಕಿ ಮೇಲೆ ಇದನ್ನೊಂದು ಹಾಕ್ಸೀನಿ, ಸ್ಟಾರ್ಸ್ ಹಾಕ್ಸೀನಿ. ಮತ್ತು ಇಲ್ಲಿ ಇಲ್ಲೊಂದು ಹಾಕೀನಿ ಸ್ಟಾರ್, ಆ ಕಡೆ ಒಂದು ಹಾಕೀನಿ, ಆ ಕಡೆಯಿಂದ ಇದನ್ನಾಗೋದಿಲ್ಲ. ಇಲ್ಲಿ ನಮ್ಮ ಪ್ರೀತಮ ಅವ್ರದ್ದು ಹೆಸರು ಹಾಕ್ಸೀನಿ. ನೋಡ್ರಿ, ಇಷ್ಟೆಲ್ಲ ಹಾಕ್ಸೀನಿ. ಇಲ್ಲಿ ಯಾಕೆ ಗ್ಯಾಪ್ ಬಿಟ್ಟೀನಿ ಅಪ್ಪ ಅಂತಂದ್ರೆ, ಇಲ್ಲಿ ಬಂದ್ಬಿಟ್ಟು ಇಲ್ಲೇನು ಇದನ್ನಿಲ್ಲ. ಆಲ್ಮೋಸ್ಟ್ ನಾನು ಹಾಕಿಸ್ಬೇಕಂತಿದ್ದಿದ್ದು ಇಲ್ಲೇ ಸ್ಕ್ರೀನ್ ಮೇಲೆ ಹಾಕ್ಸಿದ್ರೆ ಇಲ್ಲೊಂದು ಹಾಕಿಸ್ತೀನಿ, ಅದ್ರ ಕೆಳಗಡೆ ಒಂದು ಹಾಕಿಸ್ತೀನಿ ಯೂಟ್ಯೂಬ್ ಚಾನಲ್ ನೇಮು. ಬಟ್ ಎರಡೂ ಇದನ್ನಾಗ್ಯಾವು. ಅವಕರು ಅವಕರ ಕಡೆಯಿಂದ ಪೇಮೆಂಟ್ಸ್ ಸ್ಟಾರ್ಟ್ ಆದ್ರೆ ಹಾಕಿಸ್ಬೇಕಂತೇಳಿ ಐತಿ. ಪೇಮೆಂಟ್ ಸ್ಟಾರ್ಟ್ ಆದವು ಅಂದ್ರೆ ಹಾಕಿಸ್ತೇನಂತ. ನೋಡ್ರಿ, ನಮ್ಮ ಚುಕ್ಕಿದೊಂದು ಶಾರ್ಟ್ ನೋಡ್ಕೊಂಬಂದ್ಬಿಡ್ರಿ. ನೋಡ್ರಿ, ಇಷ್ಟೈತಿ ಇವತ್ತಿನ ಒಂದು ಬ್ಲಾಗ್ ನಮ್ದು. ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಮತ್ತು ಸಿಗ್ತೀವಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.